ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಂಬಿದ ಜನ.
ನಮ್ಮ ಹಿಂದುಳಿದ ಕಲ್ಯಾಣ ಇಲಾಖೆಯ ಹುಟ್ಟಾಕ್ತಂಥ ಶ್ರೀಮಾನ್ ಶ್ರೀ ಡಿ they ಡಿ.ದೇವರಾಜ ಅವರ ನೂರೊಂಬತ್ತನೇ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಇವರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನಮ್ಮ ಇಲಾಖೆಯನ್ನು ಹಿಂದುಳಿದವರಿಗೋಸ್ಕರ ಸಪ್ರೇಟ್ ಇಲಾಖೆ ಮಾಡಿ ಅಭಿವೃದ್ಧಿಪಡಿಸಿದ್ದಾರೆ. ಇವರು ಸಾಮಾಜಿಕ ಹರಿಕಾರರು ಮತ್ತು ಧೀಮಂತ ನಾಯಕರು. ಇವರು ಮೂರು ಸಾರಿ ಸಿ ಮುಖ್ಯಮಂತ್ರಿಗಳಾಗಿ ನಮ್ಮ ರಾಜ್ಯವನ್ನು ಆಳಿರ್ತಾರೆ. ನಮ್ಮ ಈ ಮಾಡಿರೋದ್ರಿಂದ ನಮ್ಮ ಹಿಂದುಳಿದ ಜನಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ, ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಇದರಿಂದ ಅನುಕೂಲ ಆಗ್ತಾಯಿದೆ. ಆದ್ದರಿಂದ ಈ ದಿನ ನಾವು ನೂರ ಒಂಬತ್ತನೇ ಜನ್ಮ ದಿನಾಚರಣೆಯನ್ನು ನಮ್ಮ ಕಚೇರಿಯಲ್ಲಿ ಆಚರಿಸುತ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.